ತಮ್ಮ ಹೆಸರು ರೀ?
ಸಿದ್ಧಾರ್ಥ.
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 ಏನಾಗೈತೆ ರೀ?
ಹೊಡೆದಾರೆ.
ಯಾರು ಹೊಡೆದಾರ ರೀ?
ಅಲ್ಲಿ ಕೆಲ್ಸದ ಮ್ಯಾಗ ಹೋದಾಗ ಫ್ಯಾಕ್ಟ್ರಿ ಅವ್ರು ಹೊಡೆದಾರೆ.
ಅವ್ರ ಹೆಸರು?
ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ ಸರ್. ಅವ್ರ ಫ್ಯಾಕ್ಟ್ರಿ ಓನರ್ಸ್ ಅವ್ರು.
ಯಾವ ಫ್ಯಾಕ್ಟ್ರಿ ಹೆಸರು ಗೊತ್ತೈತೆ?
ದುರ್ಗಾ ಫ್ಯಾಕ್ಟ್ರಿ ರೀ.
ದುರ್ಗಾ ಫ್ಯಾಕ್ಟ್ರಿ.
ಹ್ಞೂ ಸರ್.
ಹಾಂ ಹಾಂ ಇದ್ರ ಸಲ ಹೊಡೆದಾರ ಅವರು?
ಅದು ಬಿಲ್ ಕಟ್ಟಿ ಕಟ್ಟಿದ್ದಿಲ್ಲ, ಕಟ್ ಮಾಡಿದ್ದಾರೆ ಸರ್ ಅವರು.
ಹಾಂ ಹಾಂ
ಹೊಳ್ಳಿ ಹಾಕಕ್ಕೆ ಹೋಗಿದ್ದೀವಿ ರೀ. ಹಾಕಕ್ಕೆ ಹೋದೊತ್ನ್ಯಾಗ ಅಲ್ಲಿ ಟಿ ಸಿದು ಇದಾಗಿದ್ದಕ್ಕೆ ಅವ್ರು ಮೆಟೀರಿಯಲ್ ಎಲ್ಲ ಹೋಗಿದ್ದಾರೆ ಅವರು.
ಹ್ಞೂ
ಅದನ್ನು ಅವರು ಇದನ್ನ ಮಾಡ್ಕೊಂಡು ನಮ್ಮ ಮ್ಯಾಗ ಕೈ ಮಾಡ್ಕೇಸಿ ನಮ್ಮನ್ನು ಹೆಂಗೆ ಬೇಕು ಹಂಗೆ ಹೊಡೆದಾರ.
ಹ್ಞೂ ಯಾರು ಎಷ್ಟು ಮಂದಿ ಇದ್ದಾರೆ ಅವರು?
ಮೂರು ಮಂದಿ ಇದ್ದಾರೆ.
ಮೂರು ಮಂದಿ ಇದ್ರಿ. ನೀವು ಎಷ್ಟು ಮಂದಿ ಇದ್ರಿ?
ನಾವು ಇಬ್ರು ಇದ್ದೀವಿ.
ಎಲ್ಲ ಯಾವ ಕಾರಣಕ್ಕಂತ ಹೊಡೆದ್ರು ಅವರು?
ಅದಾಗ ಗೊತ್ತಾಗಿಲ್ಲ ಸರ್. ನಮ್ಮ ಒಬ್ಬನಾಗ ಇದ್ದೀನಿ ರೀ.
ಹಾಂ
ಬಂದು ಸುಮ್ಮನೆ ಕೇಳಕತ್ತಿದ್ರು ಏನೇನು ಅಂತ ಬಂದು ಬಡದು ಬಿಟ್ಟಾರೆ, ಕೈ ಬಿಟ್ಟಾರೆ.
ಹೇಳ್ರಿ, ತಮ್ಮ ಹೆಸರು?
ಮೊಹಮ್ಮದ್ ರಸ್ ರಸೂಲ್ ಟಪಾಲ್.
ಹಾಂ, ಏನಾಗೈತೆ ರೀ?
ಏನು ರೀ, ಹೊಡ್ದಾರ ರೀ ಫೋಟೋ.
ಯಾರು ಹೊಡೆದಾರ ರೀ?
ಆ ರವೀಂದ್ರ ತೋಟದವ್ರ ಮಕ್ಳು ಕೂಡಿ.
ಯಾವ ಕಾರಣಕ್ಕೆ ಹೊಡೆದ್ರಿ?
ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡಿ ಮೂರು ತಿಂಗ್ಳು ಆಗೈತೆ ರೀ.
ಹಾಂ
ಅದು ಅಲ್ಲಿ ಇವತ್ತು ನಿನ್ನೆ ಎರಡು ಲಕ್ಷ ಮಾಡ್ಯಾನಂತೆ ರೀ ಫೋನ್ಪೇ.
ಹಾಂ
ಸಾಹೇಬ್ರು ಹಾಕಿ ಬಾ ಅಂತಾರೆ ರೀ.
ಹಾಂ
ಹಾಕಿ ಅವ್ರು ಅಲ್ಲಿ ಒಳಗೆ ದಿವಾಲ್ ಹಾಕಕ್ಕೆ ಹೋಗಿದ್ದಾರೆ.
ಹ್ಞೂ
ಅಲ್ಲಿ ಡಿ ಸಿ ಒಳಗೆ ಎಲ್ಲ ತುಡುಗಾಗ್ಯಾರ.
ಹ್ಞೂ
ನೀವೇ ಮಾಡೀರಿ ಅಂತೇಳಿ ನಮ್ಮ
ಎಷ್ಟು ಜನ ಇದ್ದಾರೆ ಅವರು?
ಮೂರು ಮಂದಿ ರೀ ತಂದೆ ಮಕ್ಕಳು,
ಮೂರು ಜನ ಇದ್ದಾರನ್ರಿ ಅವರು?
ತಂದೆ ಇಬ್ಬರು ಮಕ್ಕಳು.
ಹಾಂ, ಈಗ ನಿಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಿರ ಇದು?
ಸೆಕ್ಷನ್ ಆಫೀಸರ್ಗೆ ಹೇಳೇನಿ ರೀ.
ಹಾಂ ರೀ, ಹೇಳಿರಿ. ಈಗ ಏನೇನು ತ್ರಾಸ ಆಗತ್ತೆ ರೀ ತಮಗೆ?
ಈ ತಲೆ ಪೂರಾ ಚಕ್ರ ಬರತ್ತೆ ರೀ.
ಹಾಂ, ಏನು ತೊಗೊಂಡು ಹೊಡೆದಾರ ರೀ?
ಕೈಲಿ ಹೊಡೆದಾರ ರೀ ಮೂವರು.
ಮೂವರು. ಹಾಂ.
ಈ ಕೈ ತಿರ್ವ್ಯಾರ ರೀ ಪೂರ.
ಹ್ಞೂ ಹ್ಞೂ
ಇಲ್ಲಿ ಎದೆಗೆ ಗುದ್ದಾರ. ಭಾಳ ತ್ರಾಸು.
ಹ್ಞೂ ಡಾಕ್ಟ್ರ್ ಬಂದಿದ್ದಾರೆ ರೀ?
ಇಲ್ಲ ರೀ, ಅಲ್ಲೇ ನೋಡ್ಯಾರ.
ತಲೆ ಭಾಳ ಚಕ್ರ.
ಇತ್ತೇನು ರೀ ಕರೆಂಟ್ ಬಿಲ್ಲು?
ಹಾಂ, ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರ ಐತ್ರಿ.
ಹಾಂ
ನಿನ್ನೆ ಎರಡು ಲಕ್ಷ ತುಂಬ್ಯಾರ.
ಹಾಂ.
ಅದಕ್ಕೆ ಅವ್ರು ನಮ್ಮ ದೊಡ್ಡ ಸಾಹೇಬ್ರು ಹಾಕಿ ಬಾ, ಎ ಡಬ್ಲ್ಯೂ ಆರ್ ಹಾಕಿ ಬಾ ಅಂದ್ರೆ.
ಹ್ಞೂ ಸಾಕು. ಹೇಳ್ರಿ, ಇದು ಎದ್ರ ಎದ್ರ ಸಲುವಾಗಿ ಅವರು ಹಲ್ಲೆ ಮಾಡ್ಯಾರ?
ಸರ್, ನಮ್ಮ ಅವರು ಏನೈತಲ್ಲ, ದುರ್ಗಾ ಪರಮೇಶ್ವರಿ ಗ್ರಾನೈಟ್ಸ್ ರವಿ ತೋಟದವ್ರದ್ದು ಫ್ಯಾಕ್ಟ್ರಿಗೆ ಇವತ್ತು ಬೆಳಿಗ್ಗೆ ಅವ್ರ ರೊಕ್ಕ ತುಂಬಿದ ಮ್ಯಾಗ ರೀಕನೆಕ್ಷನ್ಗೆ ಮಾಡಕ್ಕೆ ಹೋಗ್ಯಾರ ಸರ್. ನಮ್ಮ ಲೈನ್ಮನ್ ಟಪಾಲ್ ಅನ್ನೋ ವ್ಯಕ್ತಿ ಹೋದ್ರಂತಂದ್ರೆ ಅಲ್ಲೇ ಅವರು ಹಿಗ್ಗ ಮುಗ್ಗ ಬಡ್ದು ಕಳ್ಸ್ಯಾರ ಸರ್. ಯಾಕಂತಂತಂದ್ರೆ ಈಗ ಅವರು ರೊಕ್ಕ ತುಂಬಿದ ಮ್ಯಾಗ ರೀಕನೆಕ್ಷನ್ ಮಾಡಕ್ಕೆ ಹೋದಾಗ ಅಲ್ಲೇ ಟಿ ಸಿ ಇರುವುದಿಲ್ಲ ಅಂತಂತಂದು ಟಪಾಲ್ ಅವರು ನಮ್ಮ ಶಾಖಾಧಿಕಾರಿಗಳಂತ ಬಿದ್ರಿ ಸರಿಗೆ ಮಾತಾಡ್ಯಾರ. ಆ ಮಾತಾಡುವುದು ಇಟ್ಟ ಮ್ಯಾಗ ಎಲ್ ಸಿ ತೊಗೊಂಡು ಅದನ್ನ ರೀ ರೀಕನೆಕ್ಷನ್ ಮಾಡಕ್ಕೆ ಹೋದಾಗ ಅವ್ರು ಏನೈತಲ್ಲ, ಟಿ ಸಿ ಇಲ್ಲ, ಅದನ್ನ ನೀವ ಅದನ್ನ ಇದು ಏನು ಮಾಡಿರಿ, ಎಂತ ಮಾಡಿರಿ ಅಂತ ತಂದು ಅವರು ಬಡದು ಅವರು ಭಾಳ ಹಲ್ಲೆ ಮಾಡ್ಯಾರ ಸರ್ ನಮ್ಮ ಇಬ್ಬರು ವ್ಯಕ್ತಿಗಳ ಮ್ಯಾಗ ಸರ್, ನಮ್ಮ ಸಿಬ್ಬಂದಿಗಳ ಮ್ಯಾಗ. ಒಂದು ಎರಡನೇದು ಏನಂತಂದ್ರೆ ಅವ್ರ ಪ್ರಿಮೈಸಸ್ದೊಳಗೆ ಟಿ ಸಿ ಇರುವುದ ಕಾರಣ ಅವ್ರಿಗೆ ಗೊತ್ತಿರ್ತದೆ ಸರ್ ಅದು. ಆಮೇಲೆ ಅವರು ಸಿ ಸಿ ಕ್ಯಾಮ್ರಾ ಹಾಕೋಬೇಕು, ವಾಚ್ಮನ್ ಇಟ್ಕೋಬೇಕು. ಅವರು ಟಿ ಸಿನ ಏನೈತಲ್ಲ ಕಳುವಾಗಿದ್ರ ಬಗ್ಗೆ ಅವರು ಕಂಪ್ಲೇಂಟ್ ಕೊಡ್ಬೇಕು ಸರ್. ಬಡಿಬೇಕು ಯಾಕೆ ಸರ್ ನಮ್ಮ ಮಂದಿಗೆ?
ಈಗ ಅವ್ರು ಬಾಕಿ ಇದ್ದದಕ್ಕೆ ಲೈನ್ ಕಟ್ ಮಾಡಿದ್ರಿ ನೀವು?
ಇದಕ್ಕೆ ಹಾಂ, ಬಾಕಿ ಇದ್ದಿದ್ದಕ್ಕೆ ಲೈನ್ ಕಟ್ ಮಾಡೀವಿ ಸರ. ಅವರು ಹೊಳ್ಳಿ ತುಂಬಿದ ಮ್ಯಾಗ ರೀಕನೆಕ್ಷನ್ ಮಾಡಕ್ಕೆ ಹೋಗಿವಿ ಸರ್. ರೀಕನೆಕ್ಷನ್ ಮಾಡಕ್ಕೆ ಹೋದಾಗ ಈ ಘಟನೆ ನಡೆದ ಸರ್ ಅದು. ಅದಕ್ಕೆ ಒಬ್ರು ಇಬ್ರು ಹೋದಾಗ ಈ ಥರ ಆದ್ರ ಅಂತಂದ್ರೆ ಅದು ಇದಾಗತ್ತೆ. ಹಿಂಗಾಗಿ ನಾವು ಇಲ್ಲಿ ಏನೈತಲ್ಲ ಸಾರ್ವಜನಿಕ ಕಂಪ್ಲೇಂಟ್ ಕೊಡಕ್ಕೆ ಹೋದ್ವಿ. ಅವ್ರು ಎಮ್ ಎಲ್ ಸಿ ಕೇಸ್ ಆಗಿದ್ದಕ್ಕೆ ಜನರಲ್ ಹಾಸ್ಪಿಟಲ್ಗೆ ಹೋಗ್ರಿ ಅಂತಂದ್ರು. ಅದಕ್ಕೆ ನಾವು ಇಲ್ಲಿ ಜನರಲ್ ಹಾಸ್ಪಿಟಲ್ನಾಗ ಅದೀವಿ ಸರ್.
ಸರ್, ಇವತ್ತು ಇಲ್ಲಿ ಚೆನ್ನಾಗಿ ಕಲಿಬೇಕಂದ್ರೆ ನಮ್ಮ ಎಂಪ್ಲಾಯೀಸಿಗೆ ಅನ್ಯಾಯ ಆಗೈತಿ. ಯಾಕಂದ್ರೆ ರವೀಂದ್ರ ತೋಟದವರು ಅವ್ರ ಮಕ್ಕಳು ಕೂಡಿ ಆ ಫ್ಯಾಕ್ಟ್ರಿ ರೀಕನೆಕ್ಷನ್ ಹೋದ ಹೊತ್ನಾಗ ಅಲ್ಲಿ ಆಗಿರೋಂಥ ಪಿ ಸಿಯಲ್ಲಿ ಬ ಸಾಮಾನುಗಳು ಬಿದ್ದದ್ದು ನೋಡಿ ಯಾವ ಥರ ಕೊಡ್ಬೇಕಂತ ಕೇಳಿದ್ದಕ್ಕೆ ಸಾಮಾನುಗಳು ಕಳುವು ನೀವೇ ಕಳುವು ಮಾಡಿರಿ ಅಂತೇಳಿ ಇವತ್ತು ನಮ್ಮ ನಮ್ಮ ಸಿಬ್ಬಂದಿ ಮೇಲೆ ಟ್ವೆಂಟಿ ಫೋರ್ ಇಂಟು ಸಿದ್ದು ಹುಡುಗನ ಮೇಲೆ ಮತ್ತು ನಮ್ಮ ಅಹಮದ್ ರಸೂಲ್ ಅವ್ರ ಮೇಲೆ, ಟಪಾಲ್ ಅವ್ರ ಮೇಲೆ ಮನ ಬಂದಂತೆ ಥಳಿಸಿದ್ದಾರೆ. ನಾವು ಇದನ್ನು ಬಿಡೋಂಗಿಲ್ಲ. ಇದನ್ನು ಉಗ್ರವಾಗಿ ನಾವು ನಮ್ಮ ಮೇಲಾಧಿಕಾರಿಗಳು ಗಮನಕ್ಕೆ ತೊಗೊಂಬಂದು ನಾವು ಇವತ್ತು ಕಂಪ್ಲೇಂಟ್ ಕೊಡಲ್ಲಿ ಇವತ್ತು ಎಮ್ ಎಲ್ ಸಿಲಿ ಬಂದಿದ್ದೀವಿ. ಅಧಿಕಾರಿಗಳ ಜೊತೆ ಅವರಿಗೆ ಶಿಕ್ಷೆ ಆಗೋವರೆಗೂ ನಾವು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀವಿ ಅಂತ ಹೇಳಿ.